ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘದ ವತಿಯಿಂದ ಗ್ರಾಮೀಣಾಭಿವೃದ್ಧಿ ಸಚಿವರ ಮನೆ ಚಲೋ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕನಿಷ್ಠ ವೇತನ 31,000 ರೂಪಾಯಿ ನಿಗದಿ ಸೇರಿದಂತೆ 19 ವಿವಿಧ ಬೇಡಿಕೆಗಳಿಗಾಗಿ ಆಗ್ರಹಿಸಿ ಇಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘದ ವತಿಯಿಂದ ನಗರದ ಜಗತ್ ವೃತ್ತದಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ ಮನೆಯವರೆಗೆ ಮೆರವಣಿಗೆ ಮೂಲಕ ತೆರಳಿ ಪ್ರತಿಭಟನಾ ಧರಣಿ ನಡೆಸಲಾಯಿತು.
ಪಂಚಾಯತಿ ನೌಕರ ಬೇಡಿಕೆಗಳನ್ನು ಈಡೇರಿಸ್ತಾ ಇರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರಿಗೆ ಧಿಕ್ಕಾರ. ಏನೇ ಬರಲಿ, ಸಚಿವರ ಮನೆ ಮುಂದೆ ನಡೀತಿರುವ ಧರಣಿ ಸತ್ಯಾಗ್ರಹ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಗ್ರಾಮ ಪಂಚಾಯತಿ ನೌಕರರನ್ನು ಪುಕ್ಕಟೆ ದುಡಿಸುವ ಸರ್ಕಾರಕ್ಕೆ, ಪುಕ್ಕಟೆ ದುಡಿಸುವ ಸರ್ಕಾರಕ್ಕೆ, ಪಂಚಾಯತಿ ನೌಕರರನ್ನು ಪುಕ್ಕಟೆ ದುಡಿಸಿಕೊಳ್ಳುವ ಸರ್ಕಾರಕ್ಕೆ ನಮ್ಮ ವೇತನ.
ತಮಗೆ ಅಭಿನಂದನೆ ಸಲ್ಲಿಸುತ್ತಾ ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಇಂಕಿಲಾಬ್ ಇಂಕಿಲಾಬ್, ಏನೇ ಬರಲಿ, ಏನೇ ಬರಲಿ, ನಮ್ಮ ಪಂಚಾಯತಿ ನೌಕರರಿಗೆ ಕನಿಷ್ಠ ವೇತನ ಸಿಗಲೇಬೇಕು. ಗ್ರಾಮ ಪಂಚಾಯತಿ ನೌಕರರಿಗೆ ಸೇವಾ ಭದ್ರತೆ ಸಿಗಲೇಬೇಕು.
ಏ ಕೂತ್ಕೊಳ್ಳಿ. 27ನೇ ತಾರೀಕು ನಾವು ಮನವಿ ಕೊಟ್ಟಾಗ ಇದೇ ಉಮಾ ಮಹಾದೇವನ್ ಕೈಯಲ್ಲೇ ಮನವಿ ಕೊಟ್ಟಿದ್ದೀವಿ, ಬೇರೆ PA ಕೈಯ ಕೊಟ್ಟಿಲ್ಲ ಅಥವಾ ಎಲ್ಲೋ ಇನ್ವರ್ಣೆ ಕೊಟ್ಟಿದ್ದಲ್ಲ. ಅವ್ರಿಗೆ ಭೇಟಿಯಾಗಿ ಮನವಿ ಕೊಟ್ಟಾಗ ನೀವು ಹೋರಾಟ ಮಾಡಬೇಡಿ, ಬನ್ನಿ ನಾವು ಮಾತುಕತೆ ಮಾಡೋಣ, ಪರಿಹಾರ ಮಾಡೋಣ ಅಂದ್ರೆ ಇವತ್ತು kalaburgiಯಲ್ಲಿ ನಾವು ಹೋರಾಟ ಮಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ. ಇವತ್ತಿನ ಹೋರಾಟಕ್ಕೆ ಪ್ರಚೋದನೆ ಕೊಟ್ಟಂತಹದ್ದು ನಮ್ಮ ಇಲಾಖೆಯ ಬೇಜವಾಬ್ದಾರಿ ಅಧಿಕಾರಿಗಳು ಒಂದು. ಎರಡನೇದು, ನೀವು ಬೆಂಗಳೂರಿಗೆ ಯಾವಾಗ ಬರ್ತೀರ ಅವಾಗ ಸಭೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ನಾನೇ ಹೇಳಿದೆ, ನಮಗೆ ಸಭೆ ಮಾಡೋ ಅವಶ್ಯಕತೆ ಇಲ್ಲ. ಸಭೆ ಮಾಡ್ಬೇಕಾ ಮತ್ತೆ ಮತ್ತೆ ಅಲ್ವಾ? ನಾನು ಹೇಳ್ತಾ ಇರೋದು ಅವ್ರಿಗೆ, ನಮ್ಮ 4 ಕಡತಗಳು ನೀವೇನ್ ಫೈನಾನ್ಸ್ ಇಲಾಖೆಯಲ್ಲಿ ಕಳಿಸಿದ್ದೀರಿ, ಸಂಬಳ ಹೆಚ್ಚು ಮಾಡೋದಾಗಿರ್ಬೋದು, ಆಮೇಲೆ ಪಿಂಚಣಿ ಫೈಲ್ ಆಗಿರ್ಬೋದು, ಪಂಚಾಯಿತಿಗಳನ್ನ ಅಪ್ಗ್ರೇಡ್ ಮಾಡೋದಾಗಿರ್ಬೋದು, ಎನ್ಕ್ರಿಮೆಂಟ್ ಅನ್ನ ಕೊಡೋದಾಗಿರ್ಬೋದು, ಈ 4 ಫೈಲ್ಗಳನ್ನ ಕ್ಲಿಯರ್ ಮಾಡಿ ನಿಮ್ಮಿಂದ ಆದೇಶ ಕೊಟ್ರೆ ಸಾಕು, ನಾವು ಮುಂದೆ ನಿಮ್ಮ ಮುಂದೆ ಟೇಬಲ್ ನಿಮ್ಮ ಕುರ್ಚಿ ಮೇಲೆ ಕೂತ್ಕೊಂಡು ಮಾತುಕತೆ ಮಾಡಿ ಒಂದು ಫೋಟೋ ಹಾಕಿಸ್ಕೊಳ್ಳುವಂತ ಜಾಯಮಾನಕ್ಕೆ ನಾವು ತಯಾರಿಲ್ಲ.
ನಮಗೆ ಆದೇಶ ಬೇಕು ಅಂತೇಳಿ ಬಹಳ ಸ್ಪಷ್ಟವಾಗಿ ಇವತ್ತು ಹೇಳ್ಬಿಟ್ಟಿದ್ದೀನಿ. ಪುನಃ ಪುನಃ ನಾನು ನಿಮ್ಮ ಜೊತೆ ಮಾತುಕತೆಗೆ ಬರೋದಿಲ್ಲ. ಮಾತುಕತೆ ಮಾಡೋದಂದ್ರೆ ಹೊಸ ಬೇಡಿಕೆಗಳು ಏನಾದರೂ ನಿಮ್ಮ ಮುಂದೆ ಇಟ್ಟಾಗ ಅದರ ಬಗ್ಗೆ ಚರ್ಚೆಗೆ ನಾವು ಮಾತುಕತೆ ಬರ್ತೀವಪ್ಪ. ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದೆ. ಚರ್ಚೆ ಆಗಿ ಒಂದು ಅಂತಿಮ ನೀವು ಹಂತಕ್ಕೆ ಬಂದಾಗಿದೆ. ನಮ್ಮ ಪರವಾಗಿ ನೀವು ಏನ್ ನಿರ್ಧಾರ ತಗೋಬೇಕು ಅದು ತಗೊಂಡಾಗಿದೆ. ಆ ತಗೊಂಡಿರುವಂತ ನಿರ್ಧಾರಗಳನ್ನ ನೀವು ಜಾರಿ ಮಾಡೋದಾದ್ರೆ ಅದು ಆದೇಶದ ಮುಖಾಂತರ ಮಾಡಬೇಕು. ನೀವು ಕರೆದು ಮತ್ತೊಂದು ಮೀಟಿಂಗ್ ಮಾಡಿ ಇನ್ನೊಂದು ವಾರ ಟೈಮ್ ಕೊಡಿ, 15 ದಿವಸ ಟೈಮ್ ಕೊಡಿ ಅಂದ್ರೆ ನಾವು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಹಾಗಾಗಿ ತೀರ್ಮಾನ ಮಾಡಿದೀವಿ, ನೀವು 23 ಒಳಗಡೆ ಆದೇಶ ಕೊಡದಿದ್ರೆ ವಿಧಾನಸೌಧದ ಒಳಗಡೆ ನಾವು ಹೋಗ್ಬೇಕಾಗತ್ತೆ ಅಲ್ವಾ? ವಿಧಾನಸೌಧದೊಳಗಡೆ ನಾವು ಹೋಗ್ಬೇಕಾಗತ್ತೆ. ಇದಕ್ಕೆ ಅವಕಾಶ ಕೊಡ್ತೀರಾ, ಆದೇಶಗಳು ಕೊಡ್ತೀರಾ, ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿ ನಾನೀಗ ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ ಫೋನ್.
ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಅಧ್ಯಕ್ಷ MB Nadagouda, G Ramakrishna, Sharanabasappa Mamshetti, K Leela, Gowramma Patil, MB Sajjan ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
kalaburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, kalaburgi. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.